ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. nifty ಯಲ್ಲಿ ನೋಡಿ, ನಾವು ಹೇಳ್ದಾಗೇನೆ ಈ ಲೆವೆಲ್ನ ಒಂದು ಸ್ಟ್ರಾಂಗ್ ಆಗಿ ಸಪೋರ್ಟ್ ತಗೊಂಡು ನಮಗೆ ಈ ಲೆವೆಲ್ ಒಂದ್ಸಾರಿ ನಿಯರ್ ಟಚ್ ಮಾಡಿ ಅಗೇನ್ ಕೆಳಗಡೆ ಬಂದು ಇದೇ ಲೆವೆಲ್ನೇ ಟಚ್ ಮಾಡಿ ನಮ್ಗೆ ಇವತ್ತು ಕ್ಲೋಸ್ ಮಾಡಿದೆ. ಸೊ ನಾನಿವತ್ತು ಒಂದೇ ಒಂದ್ ಕಡೆ ಎಂಟ್ರಿ ತಗೊಂಡೆ nifty ಯಲ್ಲಿ, ಜೊತೆಲಿ bank nifty ಯಲ್ಲಿ ಕೂಡ ಒಂದು ಟ್ರೇಡ್ ಮಾಡಿದೆ. ಸೊ ಅದು ಎಲ್ಲಿ ಏನು ಅಂತ ಎಕ್ಸ್ಪ್ಲೈನ್ ಮಾಡ್ತೀನಿ. ಹಾಗೆ ನಾನು ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಹೇಳಿದ್ದೆ ನಿಮ್ಗೆ ಇವತ್ತು, FII ಮತ್ತೆ DIಗಳು ಅಷ್ಟೊಂದು ನಮಗೆ ಇವತ್ತು ಪಾರ್ಟಿಸಿಪೇಟ್ ಮಾಡಲ್ಲ, ಯಾಕೆಂದ್ರೆ ಫ್ರೈಡೆ ಆಗಿದೆ. ಸೊ ಅದರಿಂದ ನಮಗೆ ಮಾರ್ಕೆಟ್ ಸ್ವಲ್ಪ ಸ್ಲೋ ಮೂವ್ಮೆಂಟ್ ಕೂಡ ಇರಬಹುದು ಅಂತ ಅಂದಿದ್ದೆ. ಸೊ ಅದೇ ಆಗಿದೆ ಇವತ್ತು ನಮಗೆ FII ಮತ್ತೆ DIಗಳು ಇಲ್ದಿರೋದ್ರಿಂದ, ಅಂದ್ರೆ ಜಾಸ್ತಿ ಪಾರ್ಟಿಸಿಪೇಟ್ ಮಾಡದಿರೋದ್ರಿಂದ ಸೊ ನಮ್ಗೆ ಏನಾಗಿದೆ, ಮಾರ್ಕೆಟ್ ಒಂದು ರೇಂಜ್ ಅಲ್ಲೇ ನಮ್ಮ SR level ಒಳಗಡೆನೆ ಇವತ್ತು ಟ್ರೇಡ್ ಮಾಡಿದೆ, ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ತಗೊಂಡು. ಸೊ ನಾನೆಲ್ಲಿ ಎಂಟ್ರಿ ತಗೊಂಡೆ ಅಂದ್ರೆ ಎಕ್ಸಾಕ್ಟ್ ಆಗಿ ನೋಡಿ, ಇಲ್ಲೊಂದ್ಸಾರಿ ಬ್ರೇಕ್ಔಟ್ ಆಯ್ತಲ್ವಾ, ಬಟ್ ಇದು 10 o'clock ಒಳಗಡೆ ಆಗಿತ್ತು. ಸೊ ನಾನು ಯಾವಾಗ್ಲೂ 10 o'clock ಒಳಗಡೆ ಟ್ರೇಡ್ ತಗೊಳ್ಳಲ್ಲ, ನನಗೆ 10 o'clock ಮೇಲೇನೆ ನಾನು ಟ್ರೇಡ್ ತಗೊಳ್ಳೋದು. ಓಕೆ, ಸೊ ನೋಡಿ ಇದೊಂದ್ಸಾರಿ ಇಲ್ಲಿ ಬ್ರೇಕ್ಔಟ್ ಆಯ್ತು, ಅಗೇನ್ ಇದನ್ನ ಮತ್ತೆ ಸಪೋರ್ಟ್ ತಗೊಂತು. ಯಾವಾಗ ಈ ಎರಡು ಕ್ಯಾಂಡಲ್ಗಳು ಇಲ್ಲಿ ಮೇಲೇನೆ ಕ್ಲೋಸ್ ಮಾಡ್ತಲ್ವಾ, ಈ ರೆಡ್ ಕ್ಯಾಂಡಲ್ ಕೂಡ ನೋಡಿ ಮೇಲೆ ಕ್ಲೋಸ್ ಆಗಿದೆ. ಸೊ ಅಲ್ಲಿಗೆ ನನಗೆ ಕನ್ಫರ್ಮ್ ಆಯ್ತು, ಇಲ್ಲಿಂದ ಒಂದ್ ಸ್ವಲ್ಪ ಹೊತ್ತು ಬಿಟ್ಟಾದ್ರೂ ನನಗೆ ಈ ರೇಂಜ್ ವರೆಗೂ ಬಂದೇ ಬರುತ್ತೆ, ಅಟ್ಲೀಸ್ಟ್ 50 ಪಾಯಿಂಟ್ ನ ನಾನು ಕ್ಯಾಚ್ ಮಾಡಬಹುದು ಅಂತ. ಇಮಿಡಿಯೇಟ್ ನಾನು ಏನ್ ಮಾಡಿದೆ, ಈ ಕ್ಯಾಂಡಲ್ ಜನರೇಟ್ ಆಗ್ತಿದ್ದಾಗನೆ ಈ ರೇಂಜ್ ಅಲ್ಲಿ ಒಂದು ಎಂಟ್ರಿ ತಗೊಂಡೆ, ಎಕ್ಸಾಕ್ಟ್ ಆಗಿ 50 ಪಾಯಿಂಟ್ ಇಟ್ಟೆ, ಇಲ್ಲಿ ನನಗೆ ಹಿಟ್ ಆಯ್ತು 50 ಪಾಯಿಂಟ್. ಸೊ ಇದು ಒಂದು ಟ್ರೇಡ್ ತಗೊಂಡೆ, ಅರೌಂಡ್ ಒಂದು 23 ಪಾಯಿಂಟ್ ನ ನಾನು ಆಪ್ಷನ್ ಅಲ್ಲಿ ಕ್ಯಾಚ್ ಮಾಡಿದೆ ಪರ್ ಶೇರ್. ಸೊ ಇದೊಂದು ಸೂಪರ್ ಟ್ರೇಡ್ ಆಗಿತ್ತು, ಹಾಗೆ ಒಳ್ಳೆ ಕ್ವಾಂಟಿಟಿ ಕೂಡ ಟ್ರೇಡ್ ಮಾಡಿದ್ದೆ. ಬಟ್ ಇದು ಬಿಟ್ಟು ನಾನು ಬೇರೆ ಯಾವುದೇ ರೀತಿ ಎಂಟ್ರಿ nifty ಯಲ್ಲಿ ತಗೊಂಡಿಲ್ಲ, ಜಸ್ಟ್ ವಾಚ್ ಮಾಡಿದೆ nifty ನ. ಹಾಗೆ ನಾನು ಯಾವಾಗ ಇಲ್ಲಿ ಎಂಟ್ರಿ ತಗೊಂಡಲ್ವಾ ಅದೇ ಟೈಮ್, ಅಂದ್ರೆ ಈ ಟಾರ್ಗೆಟ್ ಹಿಟ್ ಆಗಕ್ಕಿಂತ ಮೊದಲು ನಾನು bank nifty ಕೂಡ ವಾಚ್ ಮಾಡ್ತಾ ಇದ್ದೆ. ಸೊ bank nifty ಯಲ್ಲಿ ಕೂಡ ಒಂದು ಟ್ರೇಡ್ ತಗೊಂಡೆ. ಸೊ ಅದೆಲ್ಲಿ ಏನಂತ ತೋರಿಸ್ತೀನಿ. ಬಟ್ nifty ಯಲ್ಲಿ ನೋಡಿ ಇದಿಷ್ಟೇ ಆಯ್ತು ಇವತ್ತು. ಸೊ ನಿಮ್ಗೆ ಇನ್ನೊಂದು ವಿಷಯ ಹೇಳ್ತೀನಿ ನೋಡಿ, ಯಾವಾಗ್ಲೂ ಮಾರ್ಕೆಟ್ ಅಲ್ಲಿ ನಾವು ಸಕ್ಸಸ್ ಆಗ್ಬೇಕು ಅಂದ್ರೆ ಜಸ್ಟ್ ಒನ್ ಡೈರೆಕ್ಷನ್ ಅಲ್ಲಿ ನಾವು ಮಾರ್ಕೆಟ್ ನೋಡಬಾರ್ದು. ಸೊ ಎಷ್ಟೊಂದ್ ಜನ ಏನ್ ತಪ್ಪು ಮಾಡ್ತಾರೆ ಅಂದ್ರೆ ಯಾವ್ದೋ ಒಂದು ಅನಾಲಿಸಿಸ್ ಮಾಡ್ತಾರೆ, ಆ ಪ್ರೈಸ್ ಆಕ್ಷನ್ ಬೇರೆ ಏನೇ ಇರಬಹುದು, ಅವ್ರ ಪ್ರಕಾರ ಏನಿರುತ್ತೆ, ಇದನ್ನ ಬ್ರೇಕ್ಔಟ್ ಮಾಡ್ತು ಅಂದ್ರೆ ನಮಗೆ ಮೇಲೆ ಹೊರಟೋಗ್ಬಿಡುತ್ತೆ, ಸೊ ಇವತ್ತು ನನ್ನ ಡೈರೆಕ್ಷನ್ ಇದಾಗಿರುತ್ತೆ ಅಂತ. ಬಟ್ ಒಬ್ಬ ಪ್ರೋ ಟ್ರೇಡರ್ ಏನ್ ಮಾಡ್ತಾನೆ, ಅವನು 3 ಡೈರೆಕ್ಷನ್ ಅಲ್ಲೂ ಮಾರ್ಕೆಟ್ ನ ಅನಲೈಸ್ ಮಾಡ್ತಾನೆ. ಸೊ ಮೇಲೆ ಹೋದ್ರೆ ನಾನು ಏನ್ ಮಾಡ್ಬೇಕು, ಕೆಳಗಡೆ ಬಂದ್ರೆ ಏನ್ ಮಾಡ್ಬೇಕು, ಅಥವಾ ಸೈಡ್ ವೇಸ್ ಹೋದ್ರೆ ನಾನು ಏನ್ ಮಾಡ್ಬೇಕು ಅನ್ನೋದು ಅವನಿಗೆ ಗೊತ್ತಿರುತ್ತೆ. ಸೊ ಅದನ್ನೇ ನಾನು ಎವ್ರಿ ಡೇ ನಿಮಗೆ ಲೈವ್ ಮಾರ್ಕೆಟ್ ಅನಾಲಿಸಿಸ್ ಅಲ್ಲಿ ಎಕ್ಸ್ಪ್ಲೈನ್ ಮಾಡೋದು. ಓಕೆ, ಸೊ ಮೇಲ್ಗಡೆ ಹೋದ್ರೆ ನಾನು ಎಲ್ಲಿ ಟ್ರೇಡ್ ಮಾಡಬೇಕು, ಅಥವಾ ಕೆಳಗಡೆ ಬಂದ್ರೆ ನಾನು ಎಲ್ಲಿ ಅವಾಯ್ಡ್ ಮಾಡಬೇಕು, ಅಥವಾ ಸೈಡ್ ವೇಸ್ ಹೋದ್ರೆ ನಾನು ಏನ್ ಮಾಡಬೇಕು ಅನ್ನೋದನ್ನ ಎವ್ರಿ ಡೇ ನಿಮ್ಗೆ ಹೇಳ್ತೀನಿ. ಅದನ್ನ ನೀವು ಎಲ್ಲರೂ ಕಲ್ತ್ಕೋಬೇಕು. ಸೊ ಆವಾಗಲೇ ನಿಮ್ಗೆ ಸರ್ವೈವ್ ಆಗಕ್ಕಾಗತ್ತೆ. ಮಾರ್ಕೆಟ್ ಅಲ್ಲಿ ಯಾವಾಗ್ಲೂ ಈ 3 ಪಾಯಿಂಟ್ ಬಿಟ್ಟು ಬೇರೆ ಯಾವ್ದು ನಡೆಯಲ್ಲ. ಒಂದು ಮೇಲೆ ಹೋಗ್ಬೇಕು, ಇಲ್ಲ ಕೆಳಗಡೆ ಹೋಗ್ಬೇಕು, ಇಲ್ಲ ಅಂದ್ರೆ ಸೈಡ್ ವೇಸ್ ಹೋಗ್ಬೇಕು. ಸೊ ಇದಿಷ್ಟನ್ನ ನೀವು ಯಾವಾಗ್ಲೂ ಅರ್ಥ ಮಾಡಿಟ್ಕೊಳ್ಳಿ. ಒಂದೇ ಡೈರೆಕ್ಷನ್ ಅಲ್ಲಿ ನಾನು ಹೇಳ್ದಂಗೆ ಹೋಗ್ಬೇಕು ಅನ್ನೋ ಮೈಂಡ್ ಸೆಟ್ ಅಲ್ಲಿ ಇದ್ರೆ ನಿಮ್ಮ ಹತ್ರ 100% ಸಕ್ಸಸ್ ಆಗಕ್ ಆಗಲ್ಲ. ಇದು ಒಂದು ರಿಯಲ್ ಫ್ಯಾಕ್ಟ್ ಇದು. ಓಕೆನಾ? ಈಗ ನಾವು bank nifty ಕಡೆ ಹೋಗುವ. nifty ಯಲ್ಲಿ ಇಷ್ಟೇನೆ, ಬೇರೆ ಏನೂ ಇಲ್ಲ. ಹಾಗೆ ನಾನು ವೇವ್ ಅನಾಲಿಸಿಸ್ ಅಲ್ಲಿ ಕೂಡ ಹೇಳಿದ್ದೆ, ನಮಗೆ ಆಲ್ರೆಡಿ 5th wave ನಡೀತಿರೋದ್ರಿಂದ ನಾವು ಮಾರನೇ ದಿನ ನೋಡ್ಕೊಂಡು ಟ್ರೇಡ್ ಮಾಡಬೇಕು ಅಂತ. ಇನ್ನ ಕೂಡ ನಮಗೆ ಕ್ಲಾರಿಟಿ ಇಲ್ಲ ಏನಾಗಬಹುದು ಅಂತ, ಯಾಕೆಂದ್ರೆ ಒಂದು ರೇಂಜ್ ಅಲ್ಲೇ ಇದೆ. ಸೊ ಇದನ್ನ ನೋಡಿದ್ರೆ ನಮ್ಗೆ ಏನ್ ಅನ್ಸುತ್ತೆ, ಒಂದು ಕರೆಕ್ಷನ್ ಬರಬೇಕು ಅಂತಾನೆ ಅನಿಸ್ತಿದೆ. ಬಟ್ ನೋಡುವ ನಮಗೆ ಮಂಡೇ ಯಾವ ತರ ಆಗುತ್ತೆ ಅಂತ. ಈಗ ನಾವು bank nifty ಕಡೆ ಮೂವ್ ಆಗುವ. ಅಲ್ಲಿ ನಾನು ಎಲ್ಲಿ ಟ್ರೇಡ್ ತಗೊಂಡೆ, ಹಾಗೆ ಯಾವ ತರ ಮೂವ್ಮೆಂಟ್ ಕೊಡ್ತೀವಿ ಇವತ್ತು ಅಂತ ನೋಡುವ. bank nifty ಯಲ್ಲೂ ಕೂಡ ನೋಡಿ ನಮಗೆ ಈ ಲೆವೆಲ್ ನ ಅಪ್ ಟು 10:30 ವರೆಗೂ ಒಂದು ಸ್ಟ್ರಾಂಗ್ ಸಪೋರ್ಟ್ ಆಗಿ ತಗೊಂಡಿದೆ. ಇದನ್ನ ನಾನು ಲೈವ್ ಮಾರ್ಕೆಟ್ ಅನಾಲಿಸಿಸ್ ಅಲ್ಲಿ ಮೆನ್ಷನ್ ಮಾಡಿದ್ದೆ. ಇದನ್ನೇನಾದ್ರೂ ಸ್ವಲ್ಪ ಹೊತ್ತು ಹೋಲ್ಡ್ ಮಾಡಿ ನಮಗೆ ಮೇಲ್ಗಡೆ ಹೋಗುವಂತ ಸೈನ್ ಕೊಡ್ತು ಅಂದ್ರೆ ನಾವು ಇಲ್ಲಿಂದ ಇಲ್ಲಿವರೆಗೂ 100 ಇಲ್ಲ 175 ಪಾಯಿಂಟ್ ನಾವು ಟಾರ್ಗೆಟ್ ಇಟ್ಕೊಂಡು ಟ್ರೇಡ್ ಮಾಡಬಹುದು ಅಂದಿದ್ದೆ. ಸೊ ಅದೇ ತರ ನಾನು ಎಲ್ಲಿ ಎಂಟ್ರಿ ತಗೊಂಡೆ ಅಂದ್ರೆ ಈ ಕ್ಯಾಂಡಲ್ ಏನಿದೆಯಲ್ವಾ, ಇದನ್ನ ಟಚ್ ಮಾಡ್ತಿದಾಗ ನಾನು ಎಂಟ್ರಿ ತಗೊಂಡೆ. ಸೊ ಯಾಕೆ ಅಂತ ಕೂಡ ಹೇಳ್ತೀನಿ ನೋಡಿ. ನಮಗೆ ಇಲ್ಲಿ ಸ್ವಲ್ಪ ಹೊತ್ತು ಹೋಲ್ಡ್ ಮಾಡುತ್ತಲ್ವಾ, ಹೋಲ್ಡ್ ಮಾಡಾದ್ಮೇಲೆ ಏನ್ ಮಾಡ್ತು, ಇಲ್ಲಿಂದ ಮೇಲೆ ಬ್ರೇಕ್ಔಟ್ ಕೊಡ್ತು. ಓಕೆ, ಬ್ರೇಕ್ಔಟ್ ಅಂದ್ರೆ ಒಂದು ಮೊಮೆಂಟಮ್ ಕೊಡ್ತು. ಮೊಮೆಂಟಮ್ ಕೊಟ್ಟು ಅಗೇನ್ ಇದನ್ನ ಕೆಳಗಡೆ ಟೆಸ್ಟ್ ಮಾಡ್ತಲ್ವಾ. ಸೊ ನನಗೆ ಕನ್ಫರ್ಮ್ ಆಗಿ ಗೊತ್ತಿತ್ತು ಇಲ್ಲಿಂದ ಅಟ್ಲೀಸ್ಟ್ ಸ್ವಲ್ಪ ಮೇಲೆ ಹೋಗುತ್ತೆ ಅಂತ. ಯಾಕೆಂದ್ರೆ nifty bank nifty ಒಂದೇ ತರ ವರ್ಕ್ ಆಗ್ತಿತ್ತು ಇವತ್ತು. ಸೊ ಎರಡೂ ಚಾರ್ಟ್ನು ಕೂಡ ನಾನು ಅಬ್ಸರ್ವ್ ಮಾಡ್ತಾ ಇದ್ದೆ. ಎಕ್ಸಾಕ್ಟ್ ಆಗಿ ಅರೌಂಡ್ ಒಂದು 10:50 ಅನ್ಸುತ್ತೆ I think ಈ ಕ್ಯಾಂಡಲ್. ಸೊ ಈ ಕ್ಯಾಂಡಲ್ ಅಲ್ಲಿ ನಾನು ಇದನ್ನ ಟಚ್ ಮಾಡ್ತಿದಾಗ ನಾನು ಎಂಟ್ರಿ ತಗೊಂಡೆ, ಬಟ್ ಸ್ವಲ್ಪ ಕೆಳಗಡೆ ಹೋಗಿ ಬಂತು ಅದು. ಅದಾದ್ಮೇಲೆ ನೋಡಿ ಇಮಿಡಿಯೇಟ್ ಆಗಿ ನನ್ನ ಟಾರ್ಗೆಟ್ ಇಲ್ಲಿಗೆ 100 ರುಪೀಸ್ ಹಿಟ್ ಆಯ್ತು. ಸೊ 100 ರುಪೀಸ್ ಹಿಟ್ ಆಗ್ತದೆ, ನಾನು ಎಂಟ್ರಿ ಆದೆ. ಬಟ್ 150 ವರೆಗೂ ನಾನು ವೇಟ್ ಮಾಡಿಲ್ಲ. ಸೊ ಟಾರ್ಗೆಟ್ ಹಿಟ್ ಆಯ್ತು, ಅಲ್ಲಿಗೆ ನಾನು ನನ್ನ ಪೊಸಿಷನ್ ಎಕ್ಸಿಟ್ ಮಾಡ್ಕೊಂಡೆ. ಅದಾದ್ಮೇಲೆ ನೋಡಿ ಸ್ವಲ್ಪ ಕೆಳಗಡೆ ಬಂದು ಮತ್ತೆ ಇದನ್ನೇ ಟಚ್ ಮಾಡಿ ಬ್ರೇಕ್ಔಟ್ ಮಾಡ್ತು. ಅಗೇನ್ ಸ್ವಲ್ಪ ಕೆಳಗಡೆ ಬಂದು ಮೇಲೆ ಹೋಗಿ ಮತ್ತೆ ಏನ್ ಮಾಡ್ತು, ಇದೇ ಲೆವೆಲ್ನೇ ಸಪೋರ್ಟ್ ಆಗಿ ತಗೊಂಡು ನೋಡಿ ಇಲ್ಲೊಂದು ಟಚ್ ಮಾಡಿದೆ, ಇಲ್ಲೂ ಕೂಡ ಟಚ್ ಮಾಡಿದೆ, ಮಾರ್ಕೆಟ್ ನ ಕ್ಲೋಸ್ ಮಾಡ್ತು. ಸೊ ಅಲ್ಲಿ ನೀವು ಅರ್ಥ ಮಾಡ್ಕೋಬೇಕು ನಮ್ಮ SR level ಎಷ್ಟು ಪರ್ಫೆಕ್ಟ್ ಆಗಿ, ಎಷ್ಟು ಸ್ಟ್ರಾಂಗ್ ಆಗಿ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಅಲ್ಲಿ ವರ್ಕ್ ಆಗುತ್ತೆ ಅಂತ. ಸೊ ಇದಿಷ್ಟು ನಮಗೆ ಇವತ್ತು nifty ಮತ್ತೆ bank nifty ಒಂದು ಟ್ರೇಡ್ ಆಯ್ತು. ಒಂದು nifty ಯಲ್ಲಿ ತಗೊಂಡೆ, ಹಾಗೆ ಇನ್ನೊಂದು bank nifty ಯಲ್ಲಿ ತಗೊಂಡೆ. ಬೆಳಿಗ್ಗೆ ನಾನು ಲೈವ್ ಮಾರ್ಕೆಟ್ ಅನಾಲಿಸಿಸ್ ಅಲ್ಲಿ ಏನ್ ಹೇಳಿರ್ತೀನೋ ಅದೇ ತರ ಟ್ರೇಡ್ ತಗೊಂತೀನಿ, ಬೇರೆ ಏನು ನಾನು ಎಕ್ಸ್ಟ್ರಾ ಮಾಡಲ್ಲ. I think ಯಾರ್ಯಾರು ನಮ್ಮನ್ನ ತುಂಬಾ ದಿನದಿಂದ ಫಾಲೋ ಮಾಡಿರ್ತಾರೋ ಅವ್ರಿಗೆಲ್ಲ ಗೊತ್ತಿರುತ್ತೆ. ಸುಮ್ಮನೆ ನಾನು ಬೆಳಿಗ್ಗೆ ಒಂದು ಹೇಳೋದು, ಅದಾದ್ಮೇಲೆ ಇಲ್ಲಿ ಬಂದು ನಾನು ಈ ತರ ಮಾಡಿದೆ, ಬೆಳಿಗ್ಗೆ ಹಂಗೆ ಹೇಳಿದ್ದೆ, ಆ ತರ ಏನು ಕನ್ಫ್ಯೂಷನ್ ಇಲ್ಲ. ಸೊ ಅದಕ್ಕೋಸ್ಕರ ನಾನು ಪ್ರತಿಯೊಬ್ಬರಿಗೂ ಹೇಳೋದು, ಎವ್ರಿ ಡೇ ನಮ್ಮ ಲೈವ್ ಮಾರ್ಕೆಟ್ ಪೋಸ್ಟ್ ಮಾರ್ಕೆಟ್ ಎರಡು ನೋಡಿ, ಅಲ್ಲೇ ನಿಮಗೆ ಸಾಕಷ್ಟು ನಾಲೆಜ್ ಬಂದ್ಬಿಡುತ್ತೆ. ಓಕೆ, SR level ಬಗ್ಗೆ ಆಗಲಿ ಅಥವಾ ವೇವ್ ಅನಾಲಿಸಿಸ್ ಬಗ್ಗೆ ಆಗಲಿ ಅಥವಾ ನಾವು ಯಾವ ತರ ಒಂದು ಪೊಸಿಷನ್ ತಗೊಂತೀವಿ ಅದೆಲ್ಲದ್ರ ಬಗ್ಗೆ ನಿಮಗೆ ಐಡಿಯಾ ಬರುತ್ತೆ. ಸೊ I think ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಲಿ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಹಾಗೆ ಡಿಸ್ಕ್ರಿಪ್ಷನ್ ಅಲ್ಲಿ ನಮ್ಮ ಟೆಲಿಗ್ರಾಮ್ ಮತ್ತೆ ವಾಟ್ಸ್ಆಪ್ ಗ್ರೂಪ್ ಲಿಂಕ್ ಕೂಡ ಇದೆ, ಅದನ್ನು ಕೂಡ ಜಾಯ್ನ್ ಆಗಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. Thank you very much guys.